ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದು ದೇವಸ್ಥಾನದ ಶೈಲಿಯ ಪುಳಿಯೋಗರೆ ಪೌಡ್ರು ಗೊಜ್ಜು ಹೆಂಗೆ ಮಾಡೋದನ್ನು ತೋರ್ಸಾತೇನು. ಇದನ್ನು ನೀವು ಒಮ್ಮೆ ಮಾಡಿಟ್ಕೊಂಡ್ರೆ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಆ ಟೇಸ್ಟ್ ಬರ್ತೈತಿ. ದುರ್ಗಾ ದೇವಿಗೆ ಆಗಲಿ ಮಾ ವರಮಹಾಲಕ್ಷ್ಮಿಗೆ ಆಗಲಿ ಪುಳಿಯೋಗರೆ ಅಂದ್ರೆ ಭಾಳ ಇಷ್ಟ. ಪುಳಿಯೋಗರೆಯನ್ನು ನೈವೇದ್ಯಕ್ಕೆ ಯಾರಾಗಲಿ ಮಾಡೇ ಮಾಡ್ತಾರೋ. ನಾನು ಇವತ್ತು ಕುಷ್ಮಾಂಡ ದೇವಿ ಆಗಿರೋದ್ರಿಂದ ನೈವೇದ್ಯಕ್ಕೆ ಪುಳಿಯೋಗರೆನ ಮಾಡಿದ್ನಿ. ಮತ್ತು ಇದಕ್ಕೆ ಮೇಲುಕೋಟೆ ಪುಳಿಯೋಗರೆ ಗೊಜ್ಜು ಅಂತ ಕಾಸಂತಾರೋ ಆ ಟೇಸ್ಟೇ ಇರ್ತೈತಿ. ಇದು ಟೇಸ್ಟ್ ಮಾತ್ರ ಸು ಭಾಳ ಸೂಪರಾಗಿರ್ತು. ಇದನ್ನು ಮಾಡೋಕೆ ಮೊದಲಿಗೆ ಒಂದು ಐದರಿಂದ ಆರು ಚಮಚೆ ನಾನು ಬಿಳಿ ಎಳ್ಳು ಹುರಿದು ಇಟ್ಕೊಂಡನು. ಯಾವುದೇ ಪುಳಿಯೋಗರೆ ಮಾಡಲಿ ಬಿಳಿ ಎಳ್ಳು ಮತ್ತು ಪೌಡ್ರ್ ಬೇಕೇ ಬೇಕು. ಮತ್ತು ಇದು ಕಡಾಯಿಗೆನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇವನ್ನ ಒಂದು ನಾಲ್ಕು ಚಮಚೆ ಸಾಸ್ಮಿ, ಒಂದು ನಾಲ್ಕು ಚಮಚೆ ಜೀರಿಗೆ, ಎರಡು ಚಮಚೆ ಮೆಂತೆ, ಒಂದು ಮೂರರಿಂದ ನಾಲ್ಕು ಚಮಚೆ ಕೊತ್ತಂಬರಿ ಕಾಳು. ಇದಕ್ಕೇನು ಬೇಳೆದು ಏನು ಹಾಕತ್ತಿಲ್ಲನ, ಬರೀ ಇವನಿಷ್ಟ ಮಸಾಲೆ ಪೌಡ್ರ್ ಅಷ್ಟನ ಮಾಡಿ ಕಾಸ ಒಂದು ಎರಡರಿಂದ ಮೂರು ಚಮಚೆ ಮೆಣಸಿನ್ಕಾಳು ಹಾಕಬೇಕು. ಇವನಿಷ್ಟೂ ಎಲ್ಲ ಡ್ರೈ ರೋಸ್ಟ್ ಹಿಂಗೆ ಮಾಡಿ ಕಾಸ ಹುರಿದು ಇಟ್ಕೋಬೇಕು. ಇದನ್ನು ಪೌಡ್ರ್ ಸಪ್ರೇಟ್ ಮಾಡಿ ಕಾಸ ಆಮೇಲೆ ಗೊಜ್ಜು ಬೇರೆನೇ, ಇದೊಂದು ಟೈಪ್ ಬೇರೆನೇ ಐತಿ ಪುಳಿಯೋಗರೆ. ಇದೊಂದು ಹೊಸ ಶೈಲಿಯಲ್ಲಿ ಮಾಡ್ಕೊ ತೋರ್ಸತ್ತನ ನಾನು. ಮೊದಲಿಗೆ ಒಂದು ಗೊಜ್ಜು ಮಾಡಿ ಇಟ್ಟಿದ್ನಿ, ಆಮೇಲೆ ಡ್ರೈ ಪೌಡ್ರದ್ದೊಂದು ಮಾಡಿ ತೋರ್ಸೀನಿ. ಇದೊಂದು ಟೈಪ್ ಎರಡೂ ಮಾಡಿ ಇಟ್ಕೊಂಡ್ರಂದ್ರೆ ಇದು ಇಮಿಡಿಯೇಟ್ ಮಾಡ್ಕೊಳಕ್ಕೆ ಮತ್ತು ನಿಮ್ಗೆ ಅರ್ಜೆಂಟಿಗೆ ಮಾಡ್ಕೊಳಕ್ಕಂತ ಕಾಸ ಈ ರೀತಿ ಮಾಡಿ ತೋರ್ಸತನು. ಅವನ್ನೆಲ್ಲ ಹುರಿದ ಕಾಸ ತೆಗೆದು ಇಟ್ಕೊಂಡು ಆಮೇಲೆ ಇದಕ್ಕೆ ಕಡಾಯಿಗೆ ಒಂದು ಎರಡರಿಂದ ಮೂರು ಚಮಚೆ ಎಣ್ಣೆ ಹಾಕಿ ಕಾಸ ಒಂದು ಸ್ವಲ್ಪ ಗೋಡಂಬಿ ಶೇಂಗಾ ಕಾಳು ಎರಡೂ ಹುರಿದ ಕಾಸ ಅದ್ರೊಳಗೆ ಒಂದು ಸ್ವಲ್ಪ ಕರಿಬೇವು ಹಾಕಿ ಇವನ್ನಷ್ಟನ್ನು ತೆಗೆದಿಟ್ಕೋಬೇಕು. ಅಂದರೆ ಇದಕ್ಕೆ ನಾವು ಗೊಜ್ಜು ಮಾಡಿ ಬೇಕಾದಷ್ಟು ಇಟ್ಕೊಂಡ್ರೂ ಬರ್ತೈತಿ. ಆಮೇಲೆ ಪೌಡ್ರ ಗೊ ಎರಡೂ ಮಾಡೋದು ಬೇರೆ ಐತಿ, ಇದು ಬೇರೆನೇ ಮಾಡ್ತೈತಿ, ಬೇರೆ ಬೇರೆನೇ ಮಾಡ್ಕೋಬೇಕು. ಈ ರೀತಿ ಒಗ್ಗರಣೆ ಒಳಗೆ ಅವನ್ನ ಶೇಂಗಾ ಕಾಳು, ಗೋಡಂಬಿ, ಕರಿಬೇವು ಕರ್ದು ತೆಗೆದಿಟ್ಕೊಂಡು ಅದ ಎಣ್ಣೆ ಒಳಗನ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಸಾಸ್ವೆ, ಜೀರಿಗೆ ಹಾಕಿ ನಾನು ಒಂದು ವಾಟೆದಷ್ಟು ಹುಣಸೆಹಣ್ಣು ರಸ ಮಾಡ್ಕೊಂಡಿದ್ನಿ, ಗಟ್ಟಿಗೆ ಮಾಡ್ಕೊಂಡಿದ್ನಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಳತನ ಇದನ್ನು. ಈ ರೀತಿ ಅದನ್ನು ಕುದಿಸ್ಬೇಕು. ಒಂದು ಸ್ವಲ್ಪ ಅರಿಶಿನ ಹಿಂಗೆ ಹಾಕಿ ಕಾಸ ಅದು ರಸ ಕುದ್ದು ಗಟ್ಟಿ ಆಗೋ ಮಟ, ಹುಣ್ಸೆ ರಸ ಗಟ್ಟಿ ಆಗೋ ಮಟ್ಟ ಕುದಿಸ್ಬೇಕು. ಕುದಿಸಿ ಅದಕ್ಕೊಂದು ಸ್ವಲ್ಪ ಖಾರದ ಪುಡಿ, ಹೆಚ್ಚು ಖಾರದ ಪುಡಿ, ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಹಾಕೋರಿ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬೆಲ್ಲ ಹಾಕಬೇಕು. ಹುಣಸೆಹಣ್ಣು ಹಾಕಿದವನ್ನ ಪುಳಿಯೋಗರೆಗೆ ಒಂದು ಚೂರು ಚೂರು ಬೆಲ್ಲ ಹಾಕಿ ಕಾಸ ಈ ರೀತಿ ಗಟ್ಟಿ ಪೇಸ್ಟ್ ಮಾಡೇ ಇಟ್ಕೋಬೇಕು ಅದನ್ನು. ಇದನ್ನು ಏನು ಇರ್ತೈತಲ್ಲ ಸಾಸ್ವೆ ಜೀರಿಗೆ ಅವ್ನು ಹುರಿದು ಮತ್ತು ಬಿಳಿ ಎಳ್ಳಿನ ಪುಡಿ ಅವನ್ನೆರಡೂ ಸಪ್ರೇಟ್ ಸಪ್ರೇಟ್ ಪೌಡ್ರ್ ಮಾಡಿ ಇಡೀ ತೆಗೆದು ಇಟ್ಕೊಂಡು ಈಗೇನು ಗೊಜ್ಜು ಮಾಡತ್ತಲ್ಲ ಅದಕ್ಕೆ ಒಂದು ಎರಡು ಚಮಚೆ ಪೌಡ್ರ್ ಹಾಕಬೇಕು. ಆಮೇಲೆ ಬಿಳಿ ಎಳ್ಳಿನ ಪುಡಿ ಒಂದು ಒಂದು ಅರ್ಧ ಚಮಚದಷ್ಟು ಹಾಕಿದನು. ಈ ರೀತಿ ಅದಕ್ಕೆ ಹಾಕಿ ಕಲಿಸಿ ಕಾಸ ಇಟ್ಕೊಂಡ್ರೆ ಒಂದು ಕೆ ಜಿ ಅನ್ನಕ್ಕೆ ಆಗುವಷ್ಟು ಆಕೈತೆ ನೋಡ್ರಿ ಇದು ಈ ರೀತಿ ಗೊಜ್ಜ. ಆಮೇಲೆ ಈ ಪುಳಿಯೋಗರೆ ಗೊಜ್ಜನ್ನ ಇದೊಂದು ಸ್ವಲ್ಪ ನೋಡ್ರಿ ಇಲ್ಲಿ ಗೊತ್ತಾಗ್ತೈತೆ ನಿಮ್ಗೆ, ಎಣ್ಣೆ ಬಿಡುವಂಗೆ ಕುದಿಸ್ಬೇಕು. ಕುದಿಸ್ರನ ಇದು ಟೇಸ್ಟ್ ಬರ್ತೈತಿ. ಈ ರೀತಿ ಕುದ್ದಿಂದ ಇದನ್ನು ಆ ಪೌಡ್ರ್ ಏನಿರ್ತೈತಲ್ಲ ನಾವು ಒಂದು ಬಾಟ್ಲೆದೊಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರು ಅಂದ್ರೆ ನಮಗೆ ಯಾವಾಗ ಬೇಕು ಅವಾಗ ಹುಣಸೆ ನೆನೆ ಹಾಕಿ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ನಿಮ್ಗೆ ಗೊತ್ತಾಗತೈತಿ, ಈ ರೀತಿ ಗೊಜ್ಜು ಕುದ್ರನ ಟೇಸ್ಟ್ ಆಗ್ತೈತಿ. ಮತ್ತು ಇದು ಈ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಇದನ್ನು ಪೌಡ್ರನ್ನ ಎರಡು ಮಿಕ್ಸ್ ಮಾಡ್ಕಾಸ ಒಂದು ಬಾಟ್ಲಿದೊಳಗೆ ಹಾಕಿಟ್ಕೊಂಡು ನೀವು ಯಾವಾಗ ಬೇಕಲ್ಲ ಅವಾಗ ಇದು ಮೆಜರ್ಮೆಂಟ್ಲೇ ಬೇಕಾದಾಗ ಕಲಿಸ್ಕೋಬೋದು. ಹುಣಸೆ ಹಣ್ಣನ್ನ ಅಷ್ಟು ನೆನೆ ಹಾಕಿ ಇಮಿಡಿಯೇಟ್ ಪೌಡ್ರ್ ಆಗ್ತೈತಿ ಇದು. ಈ ಪೌಡ್ರ್ ಮಾಡಿ ಇಟ್ಕೊಂಡಿದ್ವು ಅಂದ್ರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗಿಬಿಡ್ತೈತಿ. ಮತ್ತು ನಾನು ಇದನ್ನೇನು ಅನ್ನ ಮಾಡಿ ಕಾಸ ಅದು ಪುಳಿಯೋಗರೆ ಗೊಜ್ಜು ಭಾಳ ಐತೆ ಅನ್ನ ನಾವು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡತ್ತೀನಿ, ಸ್ವಲ್ಪ ಪುಳಿಯೋಗರೆ ಗೊಜ್ಜು ತೆಗೆದಿಟ್ಟು ಅದ ಕಡಾಯಿ ಒಳಗನ ನಾ ರೈಸ್ ಮಾಡ್ಕೊಂಡಿದ್ನೆಲ್ಲ, ಒಂದು ಸ್ವಲ್ಪ ರೈಸ್ ಹಾಕಿ ಕಾಸ ಮ್ಯಾಲೆ ಒಂದು ಸ್ವಲ್ಪ ಒಗ್ಗರಣೆ ಹಾಕಿ ಅದೊಂದು ಒಂದು ಚಮಚದಷ್ಟು ಗೊಜ್ಜು ಹಾಕಿ ಕಾಸ ಕಲೀಶ್ರ ಪುಳಿಯೋಗರೆ ರೆಡಿ ಆಯಿತು. ಇದು ಎಲ್ಲ ದೇವಸ್ಥಾನಗಳು ಮಾಡ್ತಾರೆ, ಆ ಟೇಸ್ಟ್ ಬಂದಿತ್ತು ಪುಳಿಯೋಗರೆ. ನೀವು ಎಲ್ಲರೂ ಇದನ್ನು ಈ ಥರ ಟೇಸ್ಟ್ ಮಾಡಿ ನೋಡಿರಿ, ಭಾಳ ರುಚಿ ಆಕತಿ. ಮತ್ತು ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ತುಂಬ ಧನ್ಯವಾದಗಳು. Thank you so much.